ಸುಧಾನ್ ಕರ್ಕೊಂಡು ಬಂದು ಭೇಟಿ ಹೋಗ್ತೀರೇನ ಅಂತಂದು ಹಚ್ಚಿದ್ನಿ ಹೇಳ್ರಿ. ಮತ್ತು ಆಮೇಲೆ ನಮ್ಗೆ ಯಾಕೆ ಹೇಳಿಲ್ಲ ಅನ್ಬಾರ್ದಲ್ಲ, ಅದಕ್ಕೆ ಸುಧಾನ್ಗೂ ಭೇಟಿದಂಗೆ ಆಕೈತಿ, ನೀವು ಬಂದ್ಬಿಡ್ರಿ ಪಾಪನ್ ಕರ್ಕೊಂಡು. ಹೌದೇನ್ರಿ, ಚಲೋ ಆತಾಳ್ರಿ. ನಾಳೆಗೆ ಮುಂಜಾನೆ ನಾವು ಬಂದ್ಬಿಡ್ತೀವಿ ರೀ, ಅಷ್ಟು ನಾವು ಭೇಟಿ ಆಗಿ ಬರ್ತೀವಿ. ಆಯ್ತು ತಗೋರಿ, ನೀವೇನು ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ, ನಾವು ಮಾಡ್ಕೊಂಬರ್ತೀವಿ ಚಕ್ಲಿ ಉಂಡೆ, ಆಮೇಲೆ ಚೋಡ ಮಾಡ್ಕೊಂಬರ್ತೀನಿ, ಅವನ್ನ ಕಟ್ಟಾಕತ್ರಿ ಬೇಕಾರೆ. ಅಯ್ಯೋ ಅದನ್ನೆಲ್ಲ ಏನು ಒಯ್ಯಂಗಿಲ್ಲಂತ್ರಿ. ಮೂರು ದಿವಸದಿಂದ ಈಕೆ ಅದನ್ನ ಕೇಳತ್ತಾಳ ರಾಣಿ, ಏನು ಮಾಡಲಿ ಏನು ಮಾಡಲಿ ಏನು ಮಾಡಲಿ ಅಂತ. ಅವ್ರಿಗೆ ಎಲ್ಲ ಊಟ ಅಲ್ಲೇ ಕೊಡ್ತಾರಂತ, ಹಂಗಾಗಿ ಏನು ಒಯ್ಯಂಗಿಲ್ಲಂತ್ರಿ. ಹಂಗಾಗಿ ನೀವೇನು ಮಾಡ್ಕೊಂಬರ್ಬೇಡ್ರಿ, ಹಂಗೆ ಬರೀ ಬೆಳಗ್ಗೆ. ಆಯ್ತು ತಗೊಳ್ರಿ, ಬರ್ತೇವೆ. ಅತ್ತಿರಿ ಅವ್ವ ಹಚ್ಚಿದ್ಲನ? ಹ್ಞೂನವ್ವ, ಅದ ಮೊನ್ನೆ ಹೇಳಿದ್ರಲ್ಲ ಈ ವಾರದಾಗ ಹೋಗ್ತಾನಂತ ಹೇಳಿ, ನಿಮ್ಮನ್ನ ನಾಳೆಗೆ ಟ್ರೈನಿಂಗ್ಗೆ ಟ್ರೈನ್ನಾಗ ಹೊಂಟಾನಂತ, ಅದಕ್ಕೆ ಭೇಟಾಗಿ ಕಳಿಸಿ ಹೋಗತ್ರೆ ಬರ್ರಿ ಅಂತಂದು, ಅದಕ್ಕೆ ಬರ್ತೀವ್ರಿ ಮುಂಜಾನೆ ಅಂತ ನಾನು ಹೇಳಿದ್ನವ. ಹೌದಂತ್ರಿ ಅತ್ತಿ, ಅಪ್ಪ ಒಪ್ಕೊಂಡನಂತ್ರಿ. ಅದೆಲ್ಲ ಏನು ಕೇಳೋಕ್ಕಾಗ್ಲಿಲ್ಲವ, ಹಂಗೆ ಇದನ್ನ ಮಾತಾಡಿದ್ವಿ. ಸರಿ ಏನ್ರಿ ಮಾಡ್ಕೊಂಡು ಬರ್ತೀವಿ ಅಂತ ಅನ್ನಿ. ಅದಕ್ಕೆ ನಿಮ್ಮವ್ವ ಏನೂ ಬ್ಯಾಡ್ರಿ, ಆಲ್ರೆಡಿ ಎಲ್ಲ ಮಾಡೇನಿ, ಅವನು ಬ್ಯಾಡ ಅನ್ನಕತ್ತಾನ, ಕಟ್ಕೊಂಡು ಹೋಗಲ್ಲ ಅಂತಂದ ಅಂತಂದ್ರು. ಅದಕ್ಕೆ ಸರಿ ಮುಂಜಾನೆ ಬರ್ತೀವ್ರಿ ಅಂತ ಹೇಳಿನಿ. ಆಯ್ತು ಅತ್ತಿ, ಹಂಗೆ ಮಾಡೋಣಂತ. ಹೋಗಿ ಬೇಕಾರ ಅತ್ತೇರಿ ನಾಳೆಗೆ ಹೋಗಿ ನಾಡ್ದ ನಾಳೆಗೆ ಒಂದು ದಿವಸ ಇದ್ದ ನಾಡ್ದ ಮುಂಜಾನೆ ಮಧ್ಯಾಹ್ನ ಬರೋಣ್ರಿ. ಯಾಕಂದ್ರೆ ಗಿರೀಶ್ ಹೋದ್ಮೇಲೆ ರಾಣಿನೂ ಒಬ್ಬಾಕೆ ಆದಂಗೆ ಆಗ್ಬಿಡ್ತಾಳ, ಆಕೆಗೂ ಸ್ವಲ್ಪ ಅಡ್ಜಸ್ಟ್ ಆಗ್ಬೇಕಲ್ಲ, ಅದಕ್ಕೆ ಬೇಕಾದ್ರೆ ಒಂದಿನ ಎರಡು ದಿನ ಇದ್ದೇ ಬರೋಣ್ರಿ. ಏ ಹುಡುಗಿ, ಇಲ್ಲಿ ಮನ್ಯಾಗ ಎಷ್ಟು ಕೆಲಸ ಅದಾವು, ಬೇಕಾದ್ರೆ ನೀ ಇರಾಕಂತೆ, ನಾನು ಇವ ರಾಕೇಶ ವಾಪಸ್ ಬಂದ್ಬಿಡ್ತೇವೆ. ಏನೇ ಅವ್ರು ಎಲ್ಲಿರ್ತಾರೆ ಇರ್ತಿ ಕೆಲ್ಸದ ಮೇಲೆ ಅವ್ರು ಇವತ್ತು ಊರಿಗೆ ಹೋಗ್ತೀನಿ ಅಂತ ಹೇಳ್ಯಾರಲ್ಲ, ಈಗ ನಾವೇ ಇಬ್ಬರು ಇರ್ತೀವಿ ಮನ್ಯಾಗ ಹೆಂಗೋ, ಅದಕ್ಕೆ ಹೋಗೋಣಂತ. ಅವನ್ನ ಇಲ್ಲೇ ಬಿಟ್ಟು ಹೋಗೋದಾ? ಅಯ್ಯೋ ನಾ ಮರ್ತಾ ಹೋದ್ ನೋಡಿ, ಅಮ್ಮನ ಕರ್ಕೊಂಡು ಹೋಗೋಣಂತ. ಬೇಕಾದ್ರೆ ಗಿರೀಶ್ ಹೇಳ್ತೀನಿ ಕಾರ್ ತಗೊಂಡ್ ಬಾ ಅಂತ, ಬಂದು ಕರ್ಕೊಂಡು ಹೋಗ, ನೀವೇನು ಇದು ಮಾಡಬೇಡ್ರಿ, ಅಮ್ಮನೂ ಬರಲಿ, ಆಕೆ ರಾಣಿ ಜೊತೆ ಒಂದು ಎರಡು ದಿನ ಇದ್ದಂಗೆ ಆಕೈತಿ. ಆಮೇಲೆ ಬೇಕಾದ್ರೆ ಬರುವಾಗ ರಾಣಿ ಕರ್ಕೊಂಡು ಬರೋನು, ನೋಡೋಣ ಹೆಂಗೆ ಆಗ್ತದೆ ಅಂತ. ಹ್ಞೂ ಸರಿ ಆತಲ್ವ. ಸುಧಾ ಹುಡುಗನ್ ರೆಡಿ ಮಾಡಿದೀನವ, ಹೋಗುನು ಹೊತ್ತಕತಿ. ಹ್ಞೂ ರೀ, ನಾನು ರೆಡಿ ಆಗೀನಿ, ಅವ್ನು ರೆಡಿ ಮಾಡತ್ತೇನೆ. ಅಮ್ಮ ರೆಡಿ ಆಗ್ಯಾಳ, ಕಾರ್ ಗಾಡಿ ಬಂದೈತಿ ಹೊರಗೆ. ನಾನು ಮುಂಜಾನೆನ ತಯಾರಾಗಿ ಕೂತೇನಿ, ನಿಮ್ದ ಆಗ್ವಲ್ದು. ಹ್ಞೂ ಹ್ಞೂ ಬೇ ಆತ ಬಂದೆ.
ಆತ್ ನೋಡ್ರಿ ಅತ್ತಿ, ಹೋಗೋಣ ನೋಡ್ರಿ.
ಈಗ ಬಂದರಿ, ಆರಾಮದಿರಿ ಎಲ್ಲಾರು? ಬರ್ರಿ ಬರ್ರಿ ಒಳಗೆ ಬರ್ರಿ. ಗುಂಡ ಅಮ್ಮಾರಿ ಆರಾಮದಿರಿ? ಹ್ಞೂನವ್ವ, ನೀ ಆರಾಮದಿಲ್ಲ? ನಿಮ್ಮ ಮನೆಯಾರು ಅದಾರಮ್ಮ? ಈಗ ಕೂತಿದ್ರ ಏನೋ ಕೆಲಸ ಇತ್ತಂತ ಈಗ ಹೋಗಾರ, ಬರ್ತಾರಿಲ್ಲ. ಬರ್ರಿ ಒಳಗೆ ಬರ್ರಿ. ರಾಣಿ ಒಳಗೆ ಬಂದಾರ್ರಿ. ಎಷ್ಟೊತ್ತಾತ ನಿಮ್ಮ ದಾರಿ ಕಾಯಕತ್ತಕ್ಕೆ, ಎಷ್ಟೊತ್ತಕ ನಿಂತು ನಿಂತು ಈಗ ಗಿರೀಶ್ ಅದಕ್ಕೆ ಕರೆದ ಒಳಗೆ ಹೋಗ ಕರಿತೀನಿ.
ಅಮ್ಮಾರಿ, ಅತ್ತಿಯರಿ, ಅಕ್ಕ ಆರಾಮದಿಯಾ? ಎಲ್ಲರೂ ಆರಾಮದಿರ? ಮಾವನೇ ಕರ್ಕೊಂಬರ್ಲಿಲ್ಲ?
ನಾವು ಆರಾಮದಿ ನೋಡಪ್ಪ, ನೀ ಆರಾಮದಿಲ್ಲ? ಹ್ಞೂನಪ್ಪ, ನಾವು ಆರಾಮದಿ, ನೀ ಆರಾಮದಿಲ್ಲ?
ಗಿರಿ, ನಾ ಆರಾಮದೀನಿ. ರಾಣಿ ಇಲ್ಲದಳ?
ಅದಾಳ ಒಳಗೆ, ಕರಿತೇನೆ ನಿಂದ. ರಾಣಿ, ರಾಣಿ, ನಿಮ್ಮಮ್ಮ ದೊಡ್ಡವ್ವ ಸುಧಾ ಬಂದಾಳ, ಬಾ ಹೊರಗೆ.
ವೈನೀರಿ, ಆರಾಮದಿರ? ಹ್ಞೂ ಆರಾಮದಿ ನೋಡುವ, ನೀ ಆರಾಮದಿಲ್ಲ?
ಮಗಳೇ ಆರಾಮದೇವ?
ದೊಡವ, ನಾ ಆರಾಮದೀನಿ, ನೀವು ಹೆಂಗದಿರಿ? ಅಮ್ಮ, ನೀ ಆರಾಮದಿ?
ಹ್ಞೂನವ್ವ, ನಾನು ಆರಾಮದೇನಿ ನೋಡುವ.
ಯಮ್ಮ, ನೀನು ಬಂದಿದ್ದು ಭಾಳ ಚಲೋ ಆತು ಬೇ. ಭಾಳ ದಿವಸ ಆಗಿತ್ತು ನೀನು ಬಂದಿದ್ದೇ ಇಲ್ಲ. ನನ್ನ ಕಡೆ ಹೋದಾಗಿಂದ ಹೊಳ ಬಂದೇ ಇಲ್ಲ ನೀ ಅಂತೂ. ಅದನ್ನ ಅನ್ನತ್ತಿದ್ದೆ ನಾನು, ವೈನಿಯರ್ ಬರ್ತೀನಿ ಅಂದಾಗ ಅಮ್ಮನೂ ಕರ್ಕೊಂಬರ್ರಿ ಅಂತಂದೆ.
ಅಯ್ಯ ನನ್ನ ಮೊಮ್ಮಗಳ, ನಿನ್ ಜೀವ ನನಗೂ ನೆನ್ಸಾಕತ್ತಿತ್ತ ಯವ್ವ. ನಾನು ಎಂದರ ಒಂದೇ ಹೋಗೋಣ ಹೋಗೋಣ ಅನ್ನಕತ್ತಿದ್ನೆ. ಈಗ ಹೆಂಗೂ ಗಿರಿಯಪ್ಪ ಹೊಕ್ಕನ, ಗಿರಿಯಪ್ಪಗೂ ಭೇಟದಂಗಾತು, ನಿನಗೂ ಭೇಟದಂಗಾತು, ಬಾ ನೋಡುವ.
ಕುಂದ್ರಿ, ಎಲ್ಲರಿಗೂ ಚಹಾ ತೊಗೊಂಬರ್ತಾನೆ. ಗಿರಿ, ಬಾರೋ, ನಿನ್ನ ಜೊತೆ ಮಾತಾಡೋದೈತೆ. ಗಿರಿ, ರಾಣಿ ಬೇಜಾರಿಂದ ಕಳ್ಸಕತ್ತಿಲ್ಲ, ಖುಷಿ ಖುಷಿಯಾಗಿ ಕಳ್ಸತ್ತಾಳ. ಅಪ್ಪ ಒಪ್ಕೊಂಡು ರಾಣಿ ಹೋಗಾಕ?
ಹ್ಞೂ ಅಕ್ಕ, ಅಪ್ಪ ಒಪ್ಕೊಲಾರ್ದ ಹೆಂಗೆ ಹೋಗಕ್ಕತಿ? ಅಪ್ಪನ ರಾಣಿ ಮತ್ತು ಅವ್ವ ಸೇರಿಸಿ ಒಪ್ಸಿದ್ರು. ಆಮೇಲೆ ಈ ರಾಣಿಗೂ ಸ್ವಲ್ಪ ಬೇಜಾರಾಗಿತ್ತು ಬೆಳಗ್ಗೆಯಿಂದ, ಬಟ್ ಇವತ್ತು ಹೆಂಗೋ ಸಮಾಧಾನ ಮಾಡೀನಿ.
ಸರಿ ಇರು, ನಾನು ಹೋಗ್ತೇನೆ ರಾಣಿ ಹತ್ರ. ಮತ್ತು ಮಧ್ಯಾಹ್ನಕ್ಕೆ ಏನಾರು ಅಡುಗೆ ತುಂಬ ಮಾಡಬೇಕಲ್ಲ, ಮಾಡ್ತೀವಿ. ಅವನ್ನ ಅವನ ಕೈ ಕೊಟ್ಬಿಡ ಆಮೇಲೆ. ಸ್ವಲ್ಪ ಸಮಯದ ನಂತರ. ಯಾಕ್ರಿ? ಯಾಕೆ ರಾಣಿ ಬೇಜಾರಾಗಿಲ್ಲ? ಓ, ಗಿರಿ ಹೋಗ್ಕನಂತ ಬೇಜಾರನ? ಹಾಗೇನಿಲ್ರಿ, ನಾನು ನಾರ್ಮಲ್ ಆಗೇ ಅದೇನಿ. ಅವ್ರು ಆರಾಮ್ಸೆ ಹೋಗಿ ಬರಲಿ, ನಾ ಯಾವುದೇ ಕಾರಣಕ್ಕೂ ಬೇಜಾರು ಮಾಡ್ಕೊಳಂಗಿಲ್ರಿ. ಅವ್ರು ಒಳ್ಳೆ ಕೆಲ್ಸಕ್ಕೆ ಹೊಂಟಾರ.
ಓ, ಎಲ್ಲರೂ ಬಂದು ತುಂಬ ಹೊತ್ತು ಆಯ್ತಾ? ನಾನು ಸ್ವಲ್ಪ ಕೆಲಸದ ಮೇಲೆ ಆಚೆ ಹೋಗಿದ್ದೆ, ನಿಮ್ಮನ್ನ ಇವಾಗ ಗಮನಿಸಿದೆ.
ಹ್ಞೂ, ಬಾ ಜ್ಯೋತಿಕಾ, ಬಂದೊಂದು ಎರಡು ತಾಸು ಆತು.
ಓ ಹೌದಾ? ನಾನು ಮಾರ್ನಿಂಗ್ಗೆ ಹೋಗಿಬಿಟ್ಟಿದ್ದೆ ಆಚೆ. ಇವಾಗ ರಾತ್ರಿಗೆ ಅಂದರೆ ಆಫ್ಟರ್ನೂನ್ ಗಿರಿ ಹೋಗ್ತಾನಲ್ವಾ, ಆಚೆ ಕಡೆ ಹೋಗೋಕ್ಕಾಗಲ್ಲ ಅಂತ. ಆ, ನಾಳೆ ನಾನು ಹೋಗ್ತಿದ್ದೇನೆ. ಸುಧಾ, ನೀನು ಇದ್ಬಿಟ್ಟು ಹೋಗು.
ಹ್ಞೂ, ಆಯ್ತು.
ಸುಧಾ, ಒಂದು ನಿಮಿಷ ಬಾಯ್ಲಿ.
ಒಂದು ನಿಮಿಷ, ಗಿರಿ ಕರೆ ಆತನ, ಹೋಗಿ ಬರ್ತೀನಿ ಇರು. ಆತಲ್ಲ ರಾಣಿ, ಟೈಮ್ ಆಗೈತೆ. ಆ, ಎಲ್ಲ ಇಟ್ಟಿಯಲ್ಲ? ಇನ್ನೊಂದ್ಸಲ ನೆನಪು ಮಾಡ್ಕೊ. ಅರಿಬಿ ಅವ ಏನೋ ಹೇಳಿದಂತಲ್ಲ ನೈಟ್, ಅದೆಲ್ಲ ಇಟ್ಟಿಯಲ್ಲ? ಆಮೇಲೆ ಏನೋ ಇನ್ನೂ ಏನೋ ಮರ್ತಿ ಅಂತ ಕರ್ಯಾಕತನ ಹೋಗಿ ಬರೋ ಒಂದು ನಿಮಿಷ. ಇಲ್ರಿ ವೈನಿ, ಎಲ್ಲ ನೆನಪು ಮಾಡಿಟ್ಟೇನಿ, ಯಾವುದನ್ನೂ ಮರ್ತಿಲ್ಲ. ರಾತ್ರಿ ನಿದ್ದೆ ಮಾಡ್ದಿರಂಗೆ ಎಲ್ಲ ಇಟ್ಟೇನೋ ಇಲ್ಲ ಅಂತ ಇಪ್ಪತ್ತು ಸಲ ಚೆಕ್ ಮಾಡೇನಿ. ಕರಿಯಾಕತ್ತಾನಿಲ್ಲ, ಹೋಗು ಒಳಗೆ.
ಸುಧಾ, ನಾನು ಹೋಗಿ ಗಿರಿನ ಮಾತಾಡ್ಸ್ಕೊಂಡು ಬರ್ತೀನಿ, ಟೂ ಮಿನಿಟ್ಸ್.
ಜ್ಯೋತಿಕಾ, ಆಮೇಲೆ ಇಲ್ಲೇ ಬರ್ತಾನಲ್ಲ, ಒಟ್ಟಿಗೆ ಮಾತಾಡ್ಸುವಂತೆ. ಆ, ಬಾ, ನಾನು ನಿನ್ನ ಜೊತೆ ಏನೋ ಮಾತಾಡಬೇಕಿದೆ.
ಏನು ಹೇಳು ಸುಧಾ, ನನ್ನ ಜೊತೆ ನೀನು ಏನು ಮಾತಾಡಬೇಕು?
ಹಂಗಲ್ಲ ಜ್ಯೋತಿಕಾ, ನಿನ್ನ ಮದ್ವೆ ಯಾವಾಗ?
ನಾ ಹೋಗಿ ಬರ್ತೀನಿ ನೋಡ್ಬಿ, ಹುಷಾರಾ.
ನನ್ನ ಮೊಮ್ಮಗನ ನಾ ಏನು ಮನ್ಯಾಗ ಇರ್ತಾನೆ ಯಪ್ಪ. ನೀನ ಬೇರೆ ಊರಿಗೆ ಹೊಂಟಿ, ಹುಷಾರ್ ನೋಡು, ಹೊತ್ತತ್ತಿ ಊಟ ಮಾಡು, ಚಂದದ ಆರಾಮಿರಪ್ಪ.
ನಾ ಬರ್ತೀನಿ ಬೇ.
ಹ್ಞೂನಪ್ಪ, ಹೋಗ್ಪ, ಹೋಯ್ ಬಾರಪ್ಪ, ಹೋಯ್ ಬಾ, ಹೋಯ್ ಬಾರಪ್ಪ ಮಗನ.
ನಾ ಬರ್ತೀನಿ ಬೇ, ಹುಷಾರು ನೋಡು. ಅಪ್ಪನ ಆರಾಮಾಗಿ ನೋಡ್ಕೊ. ಅಪ್ಪ ಇನ್ನೂ ಬರಲೇ ಇಲ್ಲಲ್ಲ. ಓ, ಎಲ್ಲರೂ ಯಾವಾಗ ಬಂದಿದ್ರಿ? ನಂದು ದೌಡ್ ಬರ್ಬೇಕಂತ ತಡನ ಆಯ್ತು. ಅಪ್ಪ ರೀ, ಹೋಗಿ ಬರ್ತೀನಿ ರೀ. ಸರಿ, ಹೋಗಿ ಬಾರಪ್ಪ, ಹುಷಾರು ನೋಡು.
ನಾವು ಮುಂಜಾನೆ ಬಂದೇವ್ರಿ. ಆರಾಮದೇಯಪ್ಪ?
ನೋಡ್ರಪ್ಪ, ಹೋರಿ ನಮ್ಮಮ್ಮಗನ ಚಂದಾಗ ಗಾಡಿ ಹತ್ತಿಸ್ ಬರ್ರಿ. ನಾನು ಇವ್ರು ಕಾರ್ತತಿ ಇಲ್ಲೇ ಕರ್ಕೊಂಡು ಕೂತಿರ್ತೇನೆ.
ಏನ್ರಿ ಕರೆದ್ರಂತಲ್ಲ, ಎಲ್ಲ ಸಾಮಾನು ಬ್ಯಾಗ್ನಾಗ ಇಟ್ಟಿನಿ. ಹ್ಞೂ, ಯಾವುದನ್ನು ಮರ್ತಿಲ್ಲ. ಮತ್ತು ನಿಮ್ಗೇನಾರು ನೆನಪಾತನ? ಯಾವ್ದಾರು ಹಿಡಿದು ಮರ್ತೀನಿ ಮತ್ತೆ?
ಇಡೋದಲ್ಲೋ ಮಾರಾಯ, ಕೊಡೋದು ಮರ್ತಿ.
ಏನ್ರಿ ಅದು?
ಒಂದು ಸಾವಿರ ಮುತ್ತು.
ಆ ಸಾವಿರ ಮೊತ್ತ? ಹೋಗ್ರಿ, ನಿಮ್ಗೇನು ನಾಚಿಕೆನೇ ಇಲ್ಲ. ನೈಟ ಕೊಟ್ಟನಲ್ಲ.
ನಾ ಬರುವವರೆಗೂ ಬೇಕಲ್ಲ.
ರೀ, ಹೋಗಿ ಬರ್ತೀರಾ? ನಂಗೆ ಆಶೀರ್ವಾದ ಮಾಡಿರಿ.
ನೂರು ಕಾಲ ಸುಖವಾಗಿ ಸಂತೋಷವಾಗಿ ಬಾಳು. ಹೋಗಿ ಬರ್ತೀನಿ, ಹುಷಾರ, ಆರಾಮಾಗಿರು. ನಿಂಗೆ ಇಲ್ಲಿರ್ಬೇಕನ್ಸಿದ್ರೆ ಇಲ್ಲಿರು, ಇಲ್ಲಕಂದ್ರೆ ಅತ್ತೆಯವ್ರ ಮನೆಗೆ ಹೋಗಿರು. ನೋಡ, ನಿಂಗೆ ಹೆಂಗೆ ಅನ್ಸುತ್ತೆ ಹಂಗೆ ಮಾಡು. ಬೇಜಾರಾದಾಗ ನನಗೆ ಕಾಲ್ ಮಾಡು. ಒಟ್ಟು ನಂಗೆ ಆರಾಮಾಗಿರು.
ಹ್ಞೂ ರೀ, ನೀವು ಹುಷಾರು, ಆರಾಮಾಗಿ ಹೋಗಿ ಆರಾಮಾಗಿ ಬರ್ರಿ ಆತಲ್ಲ. ನೀವು ನನ್ನ ಕಡೆ ಚಿಂತೆ ಮಾಡಬೇಡ್ರಿ, ನಾ ಇಲ್ಲಿ ಆರಾಮಾಗಿರ್ತೇನೆ. ನಿಮ್ಗೆ ಯಾವಾಗೆಲ್ಲ ಫ್ರೀ ಇರುತ್ತೋ ಅವಾಗ ಫೋನ್ ಮಾಡಿರಿ, ಮಾತಾಡೋಣಂತ.
ಗಿರೀಶ, ಟೈಮ್ ಆಯಿತು, ಬಾರಪ್ಪ.
ಅಯ್ಯೋ, ಮಾವರ್ ಕರೆಯಕತ್ತಾರ, ನಡ್ರಿ ಹೋಗೋಣ. ಹ್ಞೂ, ಹೋಗೋಣ್ರಿ.
ಸರಿ, ಬಾಯ್. ಅಲ್ಲ, ಎಲ್ಲರಿಗೂ ಹೊತ್ತಕತಿ, ನೀವು ಹೋಗ್ರಿ. ಆ, ಆ, ನಾನು ಹೋಗಿರ್ತೇನೆ. ಮತ್ತು ಸುಮ್ಮನೆ ಬ ಟ್ರೈನ್ ಬರ್ತಕ್ಕ ನಿಲ್ಲೋದಕ್ಕೆ ಇನ್ನೂ ಒನ್ ಅವರ್ ಆಕ್ಕತಿ.
ಏಯಪ್ಪ, ಇಲ್ಲಿ ತಕ ಬಂದು ನೀನು ಕಳಿಸ್ಲಾರ್ದ ಹೆಂಗಪ್ಪ ಹೋಗುದ? ಇನ್ನು ಒಂದು ಅವರ್ ಬಿಟ್ಟು ಎರಡು ಅವರ್ ಆಗಿ ಕುಂತು ನಿಂಗೆ ಕಳಿಸಿ ಹೋಗ್ಯಪ್ಪ.
ಗಿರಿಯಪ್ಪ, ಎಲ್ಲ ಇಟ್ಕೊಂಡಿಯಲ್ಲ? ಹ್ಞೂ ಅಪ್ಪ.
ಹೊತ್ತ ಮನಕ್ ನೋಡ್ರಿ, ಎಷ್ಟು ಬರ್ತೈತಿ ಟ್ರೈನ್. ಹತ್ತಪ್ಪ ಒಳ ಚಂದಾಗೆ.
ಹೋಗಿ ಬರ್ತೀನಿ.
ಹ್ಞೂ, ಹೋಗಿ ಬರ್ರಿಪ್ಪ.
ಬಾಯ್, ಹೋಗ್ಬಾಪ್ಪ.
ಹೋಗಿ ಬರ್ರಿ, ಬಾಯ್.
ಜ್ಯೋತಿಕಾ ಬಾಯ್, ರಾಣಿ ಬಾಯ್, ಸುಧಾ ಹೋಗಿ ಬರ್ತೀನಿ ಬಾಯ್. ಅವ್ವ ಅಪ್ಪ ಬರ್ತೀರಿ, ಬಾಯ್ ರೀ.